ಈ ದೇವಸ್ಥಾನದ ಬಗ್ಗೆ ಅವರ ಅಧ್ಯಕ್ಷರಾದ ಮೇಲೆ ನನ್ನನ್ನು ಸಂಪರ್ಕ ಮಾಡಿದರು. ಸಂಪರ್ಕ ಮಾಡಿದ ಕೂಡಲೇ ಏನಾದ್ರು ಮಾಡೋಣ ಅಂತ ಮಾಡಿ ಅಂತ ಹೇಳಿದ್ವಿ. ಅದಕ್ಕೆ ನೂರು ಕೋಟಿ ರು ಸಾರಿ ನೂರು ಲಕ್ಷ ಒಂದು ಕೋಟಿ ರೂಪಾಯಿಗಳನ್ನು ಮಂಜೂರಾತಿ ಮಾಡಿಸಿದ್ವಿ. ಸಿ ಇ ಒ, ಜಿಲ್ಲಾ ಪರಿಷತ್ ಸಿ ಇ ಒ ಇರ್ತಾರೆ, I A S officers ಇಬ್ಬರು, ಅವ್ರ ಮೂಲಕ ಮಾಡಿಸೋದು. ದೇವಸ್ಥಾನದ ಪ್ರಾಮಾಣಿಕವಾಗಿ ಮಾಡಬೇಕು, ಲೆಕ್ಕ ಇವರೇ ಮಾಡ್ತಾರೆ, ನಿರ್ಮಿತಿ ಕೇಂದ್ರ ಅವ್ರ ಅಧ್ಯಕ್ಷತೆ ಇರುತ್ತೆ, ಅವರಿಗಂತ ಸ್ಯಾಂಕ್ಷನ್ ಆಯಿತು. ಅದು ಇನ್ನೇನು ಸ್ವಾಮಿರಾಯರು ಓಡಾಡಿ ಅದೊಂದು ದುಡ್ಡು ರಿಲೀಸ್ ಆಯಿತು, ಆಗಬೇಕು. ನಿರ್ಮಿತಿ ಕೇಂದ್ರದವ್ರು ಮಾಡೋಕ್ಕೆ ಶುರು ಮಾಡಿದರು. ಬಂದರು. ಬಂದ ಕೂಡ ಈಗಿನ ಶಾಸಕರು ನವಂಬರ್ ಇಪ್ಪತ್ತೈದನೇ ತಾರೀಕು ಎರಡನೇ ಪತ್ರ ನೋಡಿ, ನವಂಬರ್ ಇಪ್ಪತ್ತೈದನೇ ತಾರೀಕು ಪತ್ರ ಬರೆದು ಆ ಕೊನೆಯ ಕ್ಷಣದಲ್ಲಿ ಇನ್ನೇನು ಕೆಲಸ ಶುರು ಮಾಡ್ತಾರೆ, ದುಡ್ಡು ಬಂದಿದೆ, ಕೆಲಸ ಮಾಡ್ತಾರೆ, ಕೆಲಸ ಮಾಡಿದ ಮೇಲೆ ದುಡ್ಡು ಕೊಡೋದು ಯಾವುದೇ ಸರ್ಕಾರಿ ವ್ಯವಸ್ಥೆಯಲ್ಲಿ ಮುಂಚೆ ಕೊಡೋಲ್ಲ. ಬಿಲ್ ಸಬ್ಮಿಟ್ ಮಾಡ್ದಂಗೂ ಬಿಲ್ ಕೊಡೋದು ಒಂದು ಪದ್ಧತಿ. ಅದು ಡಿ ಸಿ ಅಧ್ಯಕ್ಷತೆಯಲ್ಲಿರ್ತಕ್ಕಂಥ ನಿರ್ಮಿತಿ ಕೇಂದ್ರಕ್ಕೆ ಕೊಟ್ಟಿದ್ದೀವಿ, ಮತ್ತಾರು ಖಾಸಗಿ ವ್ಯಕ್ತಿ ಕೊಟ್ಟಿದ್ದಲ್ಲ. ಜಿಲ್ಲಾ ಪರಿಷತ್ತು chief secretary I A S ಇರ್ತಾರೆ, ಅವರನ್ನು ಅವರು ಕಾರ್ಯದರ್ಶಿ ಅದಕ್ಕೆ ಅವ್ರ ಸಂಸ್ಥೆ ಕೊಟ್ವಿ. ಕೊಟ್ಟ ಮೇಲೆ ಇದ್ದಕ್ಕಿದ್ದಂಗೆ ಏಕಾಏಕಿ ದೇವಸ್ಥಾನ ಎಲ್ಲ ಆಗ್ಬಿಡುತ್ತೋ, ಈ ಸ್ವಾಮಿರಾಯರ ಅಧ್ಯಕ್ಷರು ಜೋರಾಗಿ ಮಾಡಿಬಿಡ್ತಾರೆ ಅನ್ನೋ ಕಾರಣಕ್ಕೆ ಈಗಿನ ಶಾಸಕರು ಪತ್ರ ಬರೆದ್ರು ಸರ್ಕಾರಕ್ಕೆ, ಈ ದುಡ್ಡು ಕೊಟ್ಟು ಇಲಾಖೆಗೆ, ಇಲ್ಲ ಇಲ್ಲ ಏಜೆನ್ಸಿ ಫಿಕ್ಸ್ ಬೇರೆಯವ್ರಿಗೆ ಕೊಡಿ, ಡಿ ಸಿ ಮೇಲೆ ನಂಬಿಕೆ ಇಲ್ಲ ಅವರಿಗೆ, ಅವರಿಗೆ ಸಿ ಇ ಒ ಮೇಲೆ ನಂಬಿಕೆ ಇಲ್ಲ, ನೀರಾವರಿ ನಿಗಮದ ವತಿಯಿಂದಲೇ ಅನುಷ್ಠಾನ ಮಾಡಬೇಕಾಗಿ ಕೋರಲಾಗಿದೆ ಅಂತ ಪತ್ರ ಬರೆದರು. ಇಲ್ಲಿದೆ ಪತ್ರ, ಎರಡನೇ ಪತ್ರ. ಮೂರನೇ ಪತ್ರ ಹಾಗೆ ನಿರ್ಮಿತಿ ಕೇಂದ್ರ ಡಿ ಸಿ ಇವರು ಬರೀ ಲೆಟ್ರ್ ಬರೆದಿದ್ದು ಅಷ್ಟೇ ಅಲ್ಲ, ನಿಮಗೆಲ್ಲ ಗೊತ್ತಿದೆ ಡಿ ಸಿಗೆ ಸಿ ಇ ಒಗೆ ಯಾವ ಭಾಷೆಯಲ್ಲಿ ಮಾತಾಡಿರ್ತಾರೋ ಆ ಭಾಷೆಯಲ್ಲಿ ಮಾತಾಡಿ, ಏಯ್ ನೀನು ಮಾಡಿದ್ರೆ ಹುಷಾರ್ ಅಂತ. ಅವ್ನಿಗೇನು ಬೇಕು I A S, ಹೋಗಪ್ಪ ನಿನಗೆ ಯಾಕೆ ಬೇಕು ಅಂತ ಇಮ್ಮಿಡಿಯೇಟು ಇಪ್ಪತ್ತಾರನೇ ತಾರೀಕು ಈ ಕೆಲಸವನ್ನು ಹಿಂದಿರುಗಿಸಲಾಗಿದೆ ಪತ್ರ ಬರೆದು. ಇಲ್ಲಿದೆ ದಾಖಲೆಗಳಿದು. ಹೀಗೆ ಬರ್ತಕ್ಕಂಥ ದುಡ್ಡನ್ನು, ಬಂದ ದುಡ್ಡನ್ನು ಡಿ ಸಿ ಮಾಡ್ತಕ್ಕಂಥ ಕೆಲಸವನ್ನು, ಸಿ ಇ ಒ ಮಾಡಿಸ್ತಕ್ಕಂಥ ಕೆಲಸವನ್ನು ನಿರ್ಮಿತಿ ಕೇಂದ್ರ ಅಂದರೆ ಅವ್ರು ಮಾಡೋದು. ಅವ್ರ ಮೂಲಕ ಮಾಡಿದ್ರೆ ದುಡ್ಡು ಸಿಗಲ್ಲ ಅಂತಲೋ, ಅಥವಾ ಬೇಗ ಚೆನ್ನಾಗಿ ಅನುಷ್ಠಾನ ಆಗುತ್ತೆ ಅಂತಲೋ, ಅನುಷ್ಠಾನ ಆಗಬಾರ್ದು ಅಂತಲೋ ಯಾವ ಕಾರಣಕ್ಕೆ ಕೊಟ್ಟರು ಅಂಥೇಳಿ ನನಗೆ ಇವತ್ತಿನವರೆಗೆ ಗೊತ್ತಿಲ್ಲ ಈ ಥರ ಆಗಿರೋದು. ಅದಕ್ಕೆ ಕೇಳಿದ್ರೆ ಈ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮಾತಾಡ್ತಾರಲ್ಲ, ಯಾವುದೇ ವಿಷಯ ಕೇಳಿದ್ರೆ ಯಾವುದೇ ವಿಷಯ ಮಾತಾಡ್ತಾರಲ್ಲ, ಹಾಗೆ ಈಗಿನ ಶಾಸಕರು ಏನೇನೋ ಮಾತಾಡ್ತಾರೆ. ಇದು ದಾಖಲೆಗಳು, ಇದು ದಾಖಲೆ. ಮೂರೂ ಪತ್ರಗಳನ್ನು ಇಟ್ಟಿದ್ದೇವೆ. ಅವರು ಪತ್ರ ಬರೆದಿದ್ದು, ಪತ್ರ ಬರೆದು ಕೂಡ ಏನೋ ಎಸ್ಟಿಮೇಟ್ ಆಗ್ಬಿಡಲ್ಲ. ಇಪ್ಪತ್ತೈದನೇ ತಾರೀಕು ಪತ್ರ ಬರೆದಿದ್ದಾರೆ, ಇಪ್ಪತ್ತಾರಕ್ಕೆ ಹಿಂದಿರುಗಿಸ್ಯಾರೆ ಡಿ ಸಿ. ನಿರ್ಮಿತಿ ಕೇಂದ್ರದ ಅಧ್ಯಕ್ಷರು deputy commissioner I A S officers ಇರ್ತಾರೆ. ಏ ಬೇಡಪ್ಪ ಇವನು ಸಾವಾಸ ಅಂತ ವಾಪಸ್ ಕೊಟ್ಟರು, ದುಡ್ಡು ವಾಪಸ್ ಹೋಯ್ತು. ಆದರೂ ಸ್ವಾಮಿರಾಯರು ಎದಗುಂದಲಿಲ್ಲ. ಅವರಿಗಿರ್ತಕ್ಕಂಥ ಅನುಭವ, ಅವರಿಗಿರ್ತಕ್ಕಂಥ ಕಾಂಟ್ಯಾಕ್ಟ್ಸು, ಅವ್ರ ಮೇಲಿರ್ತಕ್ಕಂಥ ನಂಬಿಕೆ, ಆ ನಂಬಿಕೆಯಿಂದ ಜನ ದುಡ್ಡು ಕೊಟ್ಟರು. ಆ ಕಮಿಟಿ ಮೇಲೆ ನಂಬಿಕಿದ್ರು, ನಂಬಿದರು. ಆ ನೇತೃತ್ವ ವಹಿಸಿದವರು ಸ್ವಾಮಿರಾಯರು, ಆ ಕಮಿಟಿಲಿ ನೇತೃತ್ವ ವಹಿಸಿದವರು ಎಲ್ಲ ಸದಸ್ಯರು. ಅವರನ್ನು ನೋಡಿ ಆ ಜನ ದುಡ್ಡು ಕೊಟ್ಟರು. ಇವತ್ತು ವನದೇವತೆ ಅಂತೇಳಿ ವನಕ್ಕೆ ಬಂಡೆಗೆ ಪೂಜೆ ಮಾಡೋ ಪದ್ಧತಿ ಹೋಗಿ ಒಂದು ಸುಂದರವಾದ ದೇವಸ್ಥಾನವನ್ನು ಪ್ರಾರಂಭ ಮಾಡಿದ್ದಾರೆ. ಇದು ಪ್ರಾರಂಭ ಅಷ್ಟೇ. ಇಲ್ಲಿ ನೂರು ಕೋಟಿ ರೂಪಾಯಿ ಖರ್ಚು ಮಾಡಬೇಕಾಗಿದೆ ಮುಂದಿನ ವರ್ಷಗಳಲ್ಲಿ, ಮುಂದಿನ ದಿನಗಳಲ್ಲಿ ನೂರು ಕೋಟಿ ಮುಂದಿನ ವರ್ಷಗಳಲ್ಲಿ ಇಲ್ಲಿ ಮಾಡಬೇಕು. ಇದೊಂದು ಯಾತ್ರಾ ಸ್ಥಳ ಮತ್ತು ಪವಿತ್ರವಾದ ಪುಣ್ಯಕ್ಷೇತ್ರ, ಇವೆರಡೂ ಆಗಬೇಕಾಗಿದೆ.
ಪ್ರವಾಸಿ ಕೇಂದ್ರ.
ಪ್ರವಾಸಿ ಕೇಂದ್ರ ಆಗಬೇಕಾಗಿದೆ. ಅದಾಗ್ತದೆ. ಈ ಶಾಸಕರು ಇಂಥ ಹಲವು ಕೆಲಸಗಳನ್ನ ಮಾಡಿದ್ದಾರೆ. ಮುಂದೆ ದಾಖಲೆಗಳ ಸಮೇತ ನಾನು ತೆಗೆದು ಇಡ್ತೇನೆ ನಿಮಗೆ. ಅವರು ಸ್ಯಾಂಕ್ಷನ್ ಮಾಡಿ ಕೊಡ್ಬೋದಾಗಿತ್ತಲ್ಲ, ಮುಜರಾಯಿ ಇಲಾಖೆಯಲ್ಲಿ ತಂದು ಕೊಡ್ಬೋದಾಗಿತ್ತಲ್ಲ. ಪುಣ್ಯದ ಕೆಲಸ, ದೇವ್ರ ಕೆಲಸ, ಅನ್ನ ಅಮ್ಮನ ಘಟ್ಟದ ಕೆಲಸ.
ಮೊನ್ನೆ ಮೊನ್ನೆ.
ಹೀಗೆ ಇವರು ಎಲ್ಲ ಯಾವುದೇ ಕೆಲಸ ಮಾಡದೆ ಬರೀ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಕೊಂಡು ಏನೋ ಉಡಾಫೆ ಮಾತಾಡಿಕೊಂಡು ಇಲ್ಲ ಸಲ್ಲದು ಮಾತಾಡಿಕೊಂಡು ಕಾಲ ಕಳೀತಿದ್ದಾರೆ. ಅದೆಲ್ಲವನ್ನು ಅಮ್ಮಗೆ ಬಿಡ್ತೇವೆ, ಅಮ್ಮನ ಘಟ್ಟಕ್ಕೆ ಬಿಡ್ತೇವೆ. ಈ ಥರ ಬಂದು ದುಡ್ಡನ್ನು ವಾಪಸ್ ಕಳಿಸಿದ್ದು ಎಲ್ಲೂ ನೋಡಿಲ್ಲ ನಾನು. ಮಾಡೋಕ್ಕಾದ್ರೆ ಇವ್ರ ಹತ್ರ ಅದು ಅದು ಸ್ವತಃ ಸ್ವಾಮಿರಾರೇ ಓಡಾಡಿದ್ದಾರೆ ಇದಕ್ಕೆ. ಅದಕ್ಕೂ ಈಗಿನ ಮುಖ್ಯಮಂತ್ರಿ ಅವರಿಗಿರೋ ಸಂಪರ್ಕದಲ್ಲೆಲ್ಲ ಒಟ್ಟಿಗೆ ಎಮ್ ಎಲ್ ಎ ಆದವರು ಅವರು, ಮುಖ್ಯಮಂತ್ರಿ ಇವರೆಲ್ಲ ಎಂಬತ್ತ್ಮೂರರಲ್ಲಿ. ಆ ಸಂಪರ್ಕದಲ್ಲಿ ತಂದರೆ ಆ ದುಡ್ಡನ್ನು ತರೋಕ್ಕೆ ಬಿಡಲಿಲ್ಲ. ಕೊನೆಗೆ ದುಡ್ಡು ಡಿ ಸಿ ಕೊಟ್ಬಿಟ್ರಲ್ಲ, ಅದು ಅನುಷ್ಠಾನ ಆಗ್ಬಿಡುತ್ತೆ ಈಸಿ. ಮತ್ತು ಅಲ್ಲಿ ಭ್ರಷ್ಟಾಚಾರಕ್ಕೆ ಅವಕಾಶ ಇರೋದಿಲ್ಲ ಯಾವುದೇ ಡಿ ಸಿ ದುಡ್ಡಲ್ಲಿ, ಡಿ ಸಿ ಹೆಡ್ಡಲ್ಲಿ ದುಡ್ಡಿದ್ದರೆ. ಅದನ್ನು ತಪ್ಪಿಸಿದ್ರು. ಇವ್ರ ಉದ್ದೇಶ ಏನು? ಇವ್ರ ಉದ್ದೇಶ ಏನು? ಜನಕ್ಕೆ ಉತ್ತರ ಹೇಳಬೇಕು. ಇದು ಇಂಥ ಇಂಥದ್ದು ಮಾಡೋದನ್ನು ಬಿಟ್ಟು ಜನಪರವಾದ ಕೆಲಸ ಮಾಡಿ. ಬರೀ ಕಾಮ ಪ್ರಗತಿಯಲ್ಲಿದೆ, ಕಾಮಗಾರಿ ಪ್ರಗತಿಯಲ್ಲಿ ಅಂತ ಬೋರ್ಡ್ ಹಾಕೋದು ಬಿಟ್ಬಿಟ್ಟು ಸ್ಯಾಂಕ್ಷನ್ ಮಾಡ್ಕೊಂಡು ದುಡ್ಡು ತಂದು ಅಭಿವೃದ್ಧಿ ಮಾಡಲಿ, ದೇವಸ್ಥಾನನೂ ಕಟ್ಟಿಸ್ಲಿ, ಸಮುದಾಯ ಭವನನೂ ಕೊಡಲಿ. ಎರಡೂವರೆ ವರ್ಷ ಆಯಿತು ನಾನು ಎಮ್ ಎಲ್ ಎ ಆಗಿದ್ದೆ. ನನಗೆ ಒಂದೂವರೆ ವರ್ಷ ಅವ್ರದ್ದೇ ಗೌರ್ಮೆಂಟ್ ಇತ್ತು, ಕುಮಾರಸ್ವಾಮಿ ಅವ್ರ ಕಾಂಗ್ರೆಸ್ ಗೌರ್ಮೆಂಟ್ ಆಗ ನಾನು ಎಮ್ ಎಲ್ ಎ ಆದಾಗ. ಅದಾದ ಮೇಲೆ ಕೊರೋನಾ ಬಂತು ಒಂದೂವರೆ ವರ್ಷ, ಮೂರು ವರ್ಷ ಅಲ್ಲೇ ಹೋಯಿತು. ಎರಡು ವರ್ಷದಲ್ಲಿ ಒಂದಿಷ್ಟು ಕೆಲಸಗಳನ್ನು ನಾವು ಮಾಡಿದ್ದೇವೆ. ಇದನ್ನು ತಂದು ಕೊಟ್ಟಿದ್ದೇವೆ ದುಡ್ಡು. ಈ ದುಡ್ಡನ್ನು ಕೂಡಲೇ ರಿಲೀಸ್ ಮಾಡಿಸಿ ಅವರಾರು ಮುಂದೆ ಕಮಿಟಿ ಸ್ವಾಮಿರಾಯರ ಕೈಲಿ ಮಾಡಿಸ್ತಾರೋ ಇನ್ನು ಅವ್ರಿಗೆ ಬೇಕಾದ್ರ ಕೈಲಿ ಮಾಡಿಸ್ತಾರೋ, ಈ ಕಾಮಗಾರಿಗಳು ಮುಂದುವರಿಲಿ ಅಂತೇಳಿ ಹೇಳ್ತಾ, ಈ ಥರ ಮಾಡೋದನ್ನು ಬಿಡಿ, ಈ ಪ್ರವೃತ್ತಿಯನ್ನು, ಕೆಲಸ ಬದಲಾವಣೆ ಮಾಡೋದನ್ನು, ಹೊಸ ಕೆಲಸ ಮಂಜೂರು ಮಾಡ್ಸ್ಕೊಂಬರ್ಬೇಕು ರೀ. ಯಾವುದೋ ನಿಮ್ಮ ಊರಿಗೊಂದು ರಸ್ತೆ ಹಾಕಿದ್ದೀವಿ, ಆ ರಸ್ತೆಯನ್ನು ಬದಲಾವಣೆ ಮಾಡಿ ಅಂತ ಬಂದು ಅಲ್ಲಿ ಹೋಗಿ ಗುದ್ಲಿ ಪೂಜೆ ಮಾಡೋದು. ಇಲ್ದಿದ್ದು ಇಲ್ಲೇ ಮಾಡೋದಾಗ್ಬಿಟ್ರೆ ಇದನ್ನು ಕೋರ್ಟಿಗೆ ಹೋದರು ಕೆಲವರು ಸಾಗರ ತಾಲೂಕಿನವರು, ನಮ್ಮ ಊರಿಗೆ ಆದ ರಸ್ತೆನ ಬೇರೆ ಕಡೆ ಹಾಕ್ಕೊಡ್ದು ಆ ಊರಿಗೂ ಮಾಡಬೇಕಂತಂದರೆ ಬೇಳೂರಿಗೆ ಹಾಕ್ಕೊಂಡಿದ್ರು ಎರಡೂವರೆ ಕೋಟಿನ. ಬೇಳೂರಿಗೆ ಎರಡೂವರೆ ಕೋಟಿ ಹಾಕೊಂಡ್ಬಿಟ್ರು ಸ್ಟಾರ್ಟಿಂಗಲ್ಲಿ. ಬೇಳೂರು ಅಭಿವೃದ್ಧಿ ಆಗಬೇಕು, ನೀವು ಎರಡು ಸಾರಿ ಆ ಎಮ್ ಎಲ್ ಎ ಆದ್ರೂ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತಿದ್ದೀರಿ, ಅದು ದುರದೃಷ್ಟಕರ. ಮೂರನೇ ಸಾರಿಗೂ ಅಭಿವೃದ್ಧಿ ಮಾಡಿ ಬೇರೆ ಸ್ಯಾಂಕ್ಷನ್ ಮಾಡಿಸಿ ಬನ್ನಿ, ಈಗ ನಮ್ಮೂರಿನ ದುಡ್ಡು ಯಾಕೆ ಹಾಕ್ತೀರಿ ಅಂತ ಕೋರ್ಟ್ ನೋಟಿಸ್ ಕೊಟ್ಟರು. ಹೊಸಕೊಪ್ಪ ಸುಧೀಂದ್ರ ಅಂಥೇಳಿ ಕರೂರು ಹೋಬಳಿಯವರು, ಅವನು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಆಗಿದ್ದರು. ಹಾಗಾಗಿ ಅವ್ರು ರಸ್ತೆ ಮಾಡಿಸ್ಕೊಂಡೇ ಬಿಟ್ಟರು. ಯಾರ್ಯಾರು ನೀವು ಕೆಲವು ರಸ್ತೆಗಳಿಲ್ಲ ಅವ್ರು ಚೇಂಜ್ ಮಾಡಿದ್ರು, ಕೋರ್ಟಿಗೆ ಹೋಗದಿದ್ದು, ನೋಟಿಸ್ ಕೊಡದಿದ್ದು. ಹೀಗೆ ಅಭಿವೃದ್ಧಿಗೂ ಅಡ್ಡಗಾಲು ಹಾಕೋದಷ್ಟೇ ಅಲ್ಲ, ದೇವಸ್ಥಾನ ದುಡ್ಡಿಗೂ ಅಡ್ಡಗಾಲು ಹಾಕಿ ಈ ಥರ ಪತ್ರ ಬರೆದಿದ್ದಾರೆ. ಇದನ್ನು ನಾನು ಈ ದೇವಸ್ಥಾನದ ಭಕ್ತರಿಗೆ, ನೂರಕ್ಕಿಂತ ಹೆಚ್ಚು ಜನರಿಗೆ ವೈಯಕ್ತಿಕವಾಗಿ ಈ ಪತ್ರವನ್ನು ಬರಿತಾ ಇದ್ದೀನಿ. ಬರೆದು ಹೀಗಾಗಿದೆ ಅನ್ನೋದನ್ನು ಸಾರ್ವಜನಿಕರ ಗಮನಕ್ಕೂ ತರ್ತಾ ಇದ್ದೀನಿ, ತಮ್ಮ ಮೂಲಕನೂ ತರ್ತಾ ಇದ್ದೀನಿ. ಧನ್ಯವಾದಗಳು.